ನಮಸ್ಕಾರ, ನನ್ನ ಹೆಸರು ಶಿವಕುಮಾರ್, ಇಪ್ಪತ್ತೆರಡು ವರ್ಷ, ಮೂಲತಃ ಚಿತ್ರದುರ್ಗ ಜಿಲ್ಲೆ ಹೊಸದುರ್ಗದವನು. ಸದ್ಯ ಬೆಂಗಳೂರಲ್ಲೇ ಇದ್ದೇನೆ. ಇಂದು ಅಪರಿಚಿತ ಓದುಗರ ತಂಡದಿಂದ ಜೇನ್ನುಡಿ ಕಾರ್ಯಕ್ರಮದ ಮೂಲಕ ಕನ್ನಡಕ್ಕಾಗಿ ಕೂಗು, ಇದೊಂದು ದೊಡ್ಡ ಅಭಿಯಾನವಾಗಬೇಕು ಮತ್ತು ಇದರಿಂದ ಬದಲಾವಣೆಯನ್ನು ನಾವು ನೋಡಬೇಕಾಗಿದೆ. ಇವತ್ತು ಕನ್ನಡವೆನೆ ಕುಣಿದಾಡುವುದೆನ್ನೆದೆ, ಕನ್ನಡವೆನೆ ಕಿವಿ ನಿಮಿರುವುದು. ನಾವೆಲ್ಲ ಕನ್ನಡಿಗರಾಗಿ ಈ ಒಂದು ಭಾಷೆಯ ಬಗ್ಗೆ, ನಮ್ಮ ಕನ್ನಡ, ನಮ್ಮ ತಾಯಿ ಭಾಷೆ, ಕನ್ನಡವೆಂದರೆ ಒಂದು ಸಂಸ್ಕೃತಿ, ಕನ್ನಡವೆಂದರೆ ಒಂದು ಆರೋಗ್ಯ. ಹೀಗಾಗಿ ನಮ್ಮ ಬೆಂಗಳೂರಲ್ಲೇ ಮೊದಲಾಗಿ ನಾನು ಕೆಲಸ ಮಾಡ್ತಿರೋದ್ರಿಂದ ಬೆಂಗಳೂರಲ್ಲಿ ಬಹುಭಾಷೆಗಳ ಬಳಕೆ ಹೆಚ್ಚಾಗ್ತಿದೆ. ಹೀಗಾಗಿ ನಮ್ಮ ಕರ್ನಾಟಕ ಯಾವತ್ತೂ ಅಖಂಡ ಕರ್ನಾಟಕ ಕನ್ನಡವನ್ನೇ ಬಳಸುವಲ್ಲಿ, ಕನ್ನಡವನ್ನೇ ಉಪಯೋಗಿಸುವಲ್ಲಿ ಮಾತ್ರ ಇಷ್ಟು ವರ್ಷ, ಸುಮಾರು ವರ್ಷಗಳಿಂದ ಕನ್ನಡಕ್ಕಾಗಿ ಹೋರಾಟ ನಡೀತಾನೇ ಇದೆ. ಕನ್ನಡಕ್ಕಾಗಿ ಹೋರಾಡ್ತಿರೋರು ತುಂಬ ಜನ ಇದ್ದಾರೆ. ಇವತ್ತು ಕನ್ನಡದ ಸಂಸ್ಕೃತಿ ಮತ್ತು ಭಾಷೆಯ ಬಗ್ಗೆ ತಿಳ್ಕೊಳಕ್ಕೆ ಹಲವಾರು ಕೃತಿಗಳಿದ್ದಾವೆ. ಆದರೆ ಕನ್ನಡಕ್ಕಾಗಿ ಹೋರಾಡ್ತಾ ಇರೋರು ಇನ್ನೂ ಸಮೇತ ಹಿಂದೆಯೇ ಉಳಿದಿದ್ದಾರೆ ಅಂತ ಹೇಳ್ಬೋದು. ಯಾಕಂದರೆ ಕನ್ನಡಕ್ಕೆ ಅದರದ್ದೇ ಆದಂಥ ಸಾವಿರಾರು ವರ್ಷಗಳ ಇತಿಹಾಸವಿದೆ ಸ್ನೇಹಿತರೆ. ಹೀಗಾಗಿ ಕನ್ನಡವನ್ನು ಉಳಿಸ್ಲಿಕ್ಕಾಗಿ, ಬೆಳೆಸಲಿಕ್ಕಾಗಿ ನಾವೆಲ್ಲರೂ ಕೈ ಜೋಡಿಸೋಣ. ಇದೊಂದು ದೊಡ್ಡ ಅಭಿಯಾನವಾಗಬೇಕು. ಸರ್ಕಾರಗಳು ಸಮೇತ ನಮ್ಮ ಜೊತೆ ಕೈ ಜೋಡಿಸ್ಬೇಕು ಅಂತ ಹೇಳ್ತೀನಿ. ಇವತ್ತು ಎಷ್ಟೋ ಜನ ಬೆಂಗಳೂರಲ್ಲಿ ಕೆಲಸ ಮಾಡ್ತಿದ್ದಾರೆ, ಆದರೆ ಕನ್ನಡ ಬರ್ತಾ ಇಲ್ಲ. ಇದನ್ನೆಲ್ಲ ನಾವು ಖಂಡಿಸ್ಬೇಕು. ಇದ್ರ ಬಗ್ಗೆ ನಾವು ದೊಡ್ಡದಾಗಿ ಹೋರಾಟವನ್ನು ಮಾಡಲೇಬೇಕಿದೆ. ಇದೊಂದು ಅನಿವಾರ್ಯವಾಗಿ ಮತ್ತು ಅವಶ್ಯಕತೆಯಾಗಿ ನಾವು ಮಾಡಲೇಬೇಕಿದೆ. ಇದ್ರ ಜೊತೆ ಕನ್ನಡ ಪರ ಹಲವಾರು ಹೋರಾಟಗಾರರನ್ನು ನಾವು ಜೊತೆಗೆ ಹಾಕ್ಕೊಂಡು ಈ ಒಂದು ಬೆಂಗಳೂರಲ್ಲಿ ಮೊಟ್ಟ ಮೊದಲನೇದಾಗಿ ದೊಡ್ಡ ಅಭಿಯಾನವನ್ನು ನಾವು ಮಾಡಲೇಬೇಕಾಗಿದೆ. ಧನ್ಯವಾದಗಳು.